ಅಯೋಧ್ಯೆಯಲ್ಲಿ ರಾಮಮಂದಿರದ ಉದ್ಘಾಟನೆಯು ಅತ್ಯಂತ ನಿರೀಕ್ಷಿತ ಕಾರ್ಯಕ್ರಮವಾಗಿದ್ದು, ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಮ ಮಂದಿರದ ಗರ್ಭಗುಡಿಯಲ್ಲಿ ರಾಮ ಲಲ್ಲಾನ ಹೊಸ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭವನ್ನು ನಿಗದಿಪಡಿಸಲಾಗಿದೆ. ಭಾರತದ ಹಿಂದೂಗಳು ಅಯೋಧ್ಯೆಯನ್ನು ಶ್ರೀರಾಮನ ಜನ್ಮಸ್ಥಳವೆಂದು ಪರಿಗಣಿಸುತ್ತಾರೆ. ಕಾನೂನು ಹೋರಾಟಗಳ ನಂತರ ರಾಮಮಂದಿರದ ಉದ್ಘಾಟನೆಯು ಸನ್ನಿಹಿತವಾಗಿದೆ. ಇದು ಉತ್ತಮ ಕ್ಷಣವನ್ನು ಗುರುತಿಸುತ್ತದೆ. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಪಡಿಸಲಾದ ಈವೆಂಟ್ ಭಕ್ತರಿಗೆ ಮಾತ್ರವಲ್ಲದೆ ಇಡೀ ರಾಷ್ಟ್ರಕ್ಕೆ ಒಂದು ಮಹತ್ವದ ಸಂದರ್ಭವಾಗಿದೆ ಎಂದು ಭರವಸೆ ನೀಡುತ್ತದೆ. ಸಮಾರಂಭದಲ್ಲಿ ಭಾರತದಿಂದ ಏಳು ಸಾವಿರ ಅತಿಥಿಗಳು ಮತ್ತು ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರು ಅಯೋಧ್ಯೆಗೆ ಆಗಮಿಸುವ ನಿರೀಕ್ಷೆಯಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹಾಮಸ್ತಕಾಭಿಷೇಕ ಸಮಾರಂಭದ ನೇತೃತ್ವ ವಹಿಸಲಿದ್ದಾರೆ ಮತ್ತು ಶಂಕುಸ್ಥಾಪನೆ ಸಮಾರಂಭದ ಕೆಲವೇ ತಿಂಗಳ ನಂತರ ದೇವಾಲಯದ ತೆರೆಯುವಿಕೆಗೆ ಸಮಯ ನಿಗದಿಯಾಗಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರಕ್ಕಾಗಿ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭವು ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭವಾಯಿತು ಮತ್ತು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಕ್ತಾಯಗೊಳ್ಳಲಿದೆ. ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ಸೇರಿದಂತೆ ದೇವಾಲಯದ ಐತಿಹಾಸಿಕ ಉದ್ಘಾಟನೆಯು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ರವರೆಗೆ ನಡೆಯಲಿದೆ. ಈ ಸಮಾರಂಭವು ದೈವಿಕ ಜೀವ ಶಕ್ತಿಯೊಂದಿಗೆ ವಿಗ್ರಹವನ್ನು ನೀಡುವುದನ್ನು ಒಳಗೊಂಡಿರುತ್ತದೆ ಮತ್ತು ಅದನ್ನು ಜೀವಂತವಾಗಿಸುತ್ತದೆ. ಪ್ರಾತಿನಿಧ್ಯವು ಪ್ರಾರ್ಥನೆಗಳನ್ನು ಸ್ವೀಕರಿಸಲು ಮತ್ತು ಆಶೀರ್ವಾದವನ್ನು ನೀಡಲು ಸಮರ್ಥವಾಗಿದೆ. ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭವು ಹಿಂದೂ ಧರ್ಮ ಮತ್ತು ಜೈನ ಧರ್ಮದಲ್ಲಿ ಒಂದು ಮಹತ್ವದ ಆಚರಣೆಯಾಗಿದ್ದು, ಪವಿತ್ರೀಕರಣದ ನಂತರ ದೇವಾಲಯದಂತಹ ಪವಿತ್ರ ಸ್ಥಳದಲ್ಲಿ ದೇವತೆಯ ವಿಗ್ರಹವನ್ನು ಪ್ರತಿಷ್ಠಾಪಿಸುವುದು ಒಳಗೊಂಡಿರುತ್ತದೆ. ಸಮಾರಂಭವು ದೈವಿಕ ಜೀವ ಶಕ್ತಿಯೊಂದಿಗೆ ವಿಗ್ರಹವನ್ನು ತುಂಬುತ್ತದೆ. ಇದು ಪ್ರಾರ್ಥನೆಗಳನ್ನು ಸ್ವೀಕರಿಸಲು ಮತ್ತು ಆಶೀರ್ವಾದವನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿರುವ ಜೀವಂತ ಪ್ರತಿನಿಧಿಯಾಗಿ ಮಾಡುತ್ತದೆ.
ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಒಳಗೊಂಡಿರುವ ಆಚರಣೆಗಳು. ವಿಗ್ರಹವನ್ನು ದೇವಾಲಯಕ್ಕೆ ತರುವುದು. ವಿಗ್ರಹವನ್ನು ವಿಧ್ಯುಕ್ತವಾಗಿ ದೇವಾಲಯಕ್ಕೆ ತರುವುದರೊಂದಿಗೆ ಸಮಾರಂಭವು ಪ್ರಾರಂಭವಾಗುತ್ತದೆ. ವಿಗ್ರಹವನ್ನು ಸ್ನಾನ ಮಾಡುವುದು. ವಿಗ್ರಹವನ್ನು ಹಾಲು ಮತ್ತು ಇತರ ಪವಿತ್ರ ಪದಾರ್ಥಗಳಿಂದ ಸ್ನಾನ ಮಾಡಲಾಗುತ್ತದೆ. ಇದು ಅದರ ಶುದ್ಧೀಕರಣ ಮತ್ತು ಜೀವಶಕ್ತಿಯ ಕಷಾಯಕ್ಕೆ ಸಿದ್ಧತೆಯನ್ನು ಸಂಕೇತಿಸುತ್ತದೆ. ಸುಗಂಧವನ್ನು ಅನ್ವಯಿಸುವುದು. ಸ್ನಾನದ ನಂತರ ವಿಗ್ರಹಕ್ಕೆ ಸುಗಂಧವನ್ನು ಅನ್ವಯಿಸಲಾಗುತ್ತದೆ. ಇದು ಅದರ ಪವಿತ್ರೀಕರಣವನ್ನು ಸೂಚಿಸುತ್ತದೆ. ಮಂತ್ರಗಳು ಮತ್ತು ಸ್ತೋತ್ರಗಳು. ಪುರೋಹಿತರು ನಿರ್ದಿಷ್ಟ ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ವಿಗ್ರಹವನ್ನು ಪ್ರಾಣದಿಂದ ತುಂಬಲು ಆಚರಣೆಗಳನ್ನು ಮಾಡುತ್ತಾರೆ. ಜೀವಶಕ್ತಿ ಮತ್ತು ವಿಗ್ರಹದಲ್ಲಿ ನೆಲೆಸಲು ದೇವತೆಯನ್ನು ಆಹ್ವಾನಿಸುತ್ತಾರೆ. ದೈವಿಕ ಕಣ್ಣು ತೆರೆಯುವುದು. ಚಕ್ಷು ನಮಿಲನ್ ಸಮಾರಂಭ ಅಥವಾ ದೈವಿಕ ಕಣ್ಣು ತೆರೆಯುವುದು ಆಚರಣೆಯ ಉನ್ನತ ಹಂತವನ್ನು ಗುರುತಿಸುತ್ತದೆ. ಅದರ ನಂತರ ವಿಗ್ರಹವನ್ನು ಪವಿತ್ರ ಮತ್ತು ಆಶೀರ್ವಾದ ಎಂದು ಪರಿಗಣಿಸಲಾಗುತ್ತದೆ. ಶ್ರೀರಾಮನ ದರ್ಶನ, ವೀಕ್ಷಣೆ ಪಡೆಯಲು ಭಕ್ತರ ಬಹುನಿರೀಕ್ಷಿತ ಅವಕಾಶ ಕೊನೆಗೂ ಕೊನೆಗೊಂಡಿದೆ. ಸಾರ್ವಜನಿಕರಿಗೆ ಮುಕ್ತ. ಜನವರಿ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉದ್ಘಾಟನಾ ಸಮಾರಂಭದ ನಂತರ ರಾಮ ಮಂದಿರವು ಸಾರ್ವಜನಿಕ ದರ್ಶನಕ್ಕಾಗಿ ತನ್ನ ಬಾಗಿಲು ತೆರೆಯುತ್ತದೆ. ಭಕ್ತರಿಗೆ ಪವಿತ್ರ ದೇವರನ್ನು ವೀಕ್ಷಿಸಲು ಅವಕಾಶ ನೀಡುತ್ತದೆ. ದರ್ಶನ ಸಮಯ. ಪ್ರಸ್ತುತ ಅಂದಾಜು ದರ್ಶನ ಸಮಯಗಳು ಬೆಳಗ್ಗೆ ಏಳರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಮತ್ತು ಮಧ್ಯಾಹ್ನ ಎರಡರಿಂದ ಸಂಜೆ ಏಳರವರೆಗೆ. ಉದ್ಘಾಟನೆಯ ನಂತರ ಈ ಸಮಯವನ್ನು ಸ್ವಲ್ಪ ಸರಿಹೊಂದಿಸಬಹುದು. ಪ್ರವೇಶ ಪ್ರಕ್ರಿಯೆ. ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಹೆಚ್ಚಿನ ಜನಸಂದಣಿಯನ್ನು ನಿರ್ವಹಿಸಲು ದರ್ಶನ ಪಾಸ್ ವ್ಯವಸ್ಥೆಯನ್ನು ಜಾರಿಗೆ ತರಬಹುದು. ಶ್ರೀ ರಾಮಲಾಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹನ್ನೊಂದು ದಿನಗಳ ವಿಶೇಷ ಆಚರಣೆಯನ್ನು ಪ್ರಾರಂಭಿಸಿದರು. ಇಂದು ನಾಸಿಕ್ ಧಾಮ್, ಪಂಚವಟಿಯಿಂದ ಧಾರ್ಮಿಕ ಕ್ರಿಯೆಯನ್ನು ಪ್ರಾರಂಭಿಸುತ್ತಾರೆ. ನಾನು ಭಾವನೆಗಳಿಂದ ಮುಳುಗಿದ್ದೇನೆ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ನಾನು ಅಂತಹ ಭಾವನೆಗಳನ್ನು ಅನುಭವಿಸುತ್ತಿದ್ದೇನೆ. ದೇವರು ನನ್ನನ್ನು ಭಾರತದ ಎಲ್ಲ ಜನರನ್ನು ಪ್ರತಿನಿಧಿಸುವ ಸಾಧನವನ್ನಾಗಿ ಮಾಡಿದ್ದಾರೆ. ಇದು ದೊಡ್ಡ ಜವಾಬ್ದಾರಿಯಾಗಿದೆ. ಪ್ರಾಣ ಪ್ರತಿಷ್ಠಾಪನೆಯ ಕ್ಷಣ ನಮಗೆಲ್ಲರಿಗೂ ಹಂಚಿಕೊಂಡ ಅನುಭವವಾಗಿರುತ್ತದೆ. ರಾಮಮಂದಿರ ನಿರ್ಮಾಣಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಅಸಂಖ್ಯಾತ ವ್ಯಕ್ತಿಗಳ ಸ್ಫೂರ್ತಿಯನ್ನು ನಾನು ನನ್ನೊಂದಿಗೆ ತೆಗೆದುಕೊಳ್ಳುತ್ತೇನೆ.
ನನಗೆ ದೇವರಂತಿರುವ ಜನರು ತಮ್ಮ ಭಾವನೆಗಳನ್ನು ಮಾತಿನಲ್ಲಿ ವ್ಯಕ್ತಪಡಿಸಿ ಆಶೀರ್ವಾದ ನೀಡಿದಾಗ ನನ್ನಲ್ಲಿ ಹೊಸ ಶಕ್ತಿ ತುಂಬುತ್ತದೆ. ಇಂದು ನನಗೆ ನಿಮ್ಮ ಆಶೀರ್ವಾದ ಬೇಕು. ನರೇಂದ್ರ ಮೋದಿ. ಅಯೋಧ್ಯೆಯ ರಾಮ ಜನ್ಮಭೂಮಿ ದೇವಸ್ಥಾನವನ್ನು ಜನವರಿ ಇಪ್ಪತ್ಮೂರರಿಂದ ಸಾರ್ವಜನಿಕರಿಗೆ ತೆರೆಯಲಾಗುವುದು. ಭಗವಾನ್ ರಾಮ್ ಲಲ್ಲಾನ ದರ್ಶನಕ್ಕಾಗಿ ಪ್ರತಿದಿನ ಸಾವಿರಾರು ಭಕ್ತರು ಮತ್ತು ಯಾತ್ರಿಕರು ಭವ್ಯವಾದ ದೇವಾಲಯಕ್ಕೆ ಭೇಟಿ ನೀಡುವ ನಿರೀಕ್ಷೆಯಿದೆ. ದಿವ್ಯ ದರ್ಶನ ಪಡೆದು ಶ್ರೀರಾಮನ ಆಶೀರ್ವಾದ ಪಡೆಯೋಣ ಬನ್ನಿ ಸ್ನೇಹಿತರೆ. ಜೈ ಶ್ರೀರಾಮ್.